ಹಾಯ್ ಹಲೋ ನಮಸ್ಕಾರ friends, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಇವತ್ತು ಈವ್ನಿಂಗ್ ಟೈಮು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡಿರಿ ಎಲ್ಲಿ ಬಂದೀವಿ ಅನ್ನೋದು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ಏನೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ ವಿಜಾಪುರಕ್ಕೆ ಬಂದೀವಿ ಇವತ್ತು, ಸಂಕ್ರಮಣ ಜಾತ್ರೆ ಮಾಡೋದಕ್ಕೆ ಬಂದೀವಿ ಫ್ಯಾಮ್ಲಿ ಜೊತೆ. ಬರ್ರಿ
pranavi ಹಾಯ್ ಮಾಡ್ರಿ ಎಲ್ಲಾರು.
ನೋಡ್ರಿ, ಸಿದ್ದೇಶ್ವರ ಜಾತ್ರೆಗೆ ಬಂದೀವಿ ಸಂಕ್ರಮಣಕ್ಕೆ. ಮಕ್ಕಳು ಹಾಗೆ ನಮ್ಮ ಮೈದ್ನ, ನಮ್ಮ ನೆಗ್ಯಾನಿ, ನಮ್ಮ ಫ್ಯಾಮ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಸಂಕ್ರಮಣ ಜಾತ್ರೆಗೆ ಬಂದ್ವಿ. ಮೊದಲನೇದಾಗಿ ದೇವಸ್ಥಾನದ ಒಳಗಡೆ ಹೋಗಿದ್ವಿ, ಸಿಕ್ಕಾಪಟ್ಟೆ ರಶ್ ಐತಿ. ಹೀಗಾಗಿ ಅಲ್ಲಿ ಕ್ಯಾಮ್ರಾ ಅಲವಿಲ್ಲ, ಅಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಇಲ್ಲಿ ಗದ್ದಲದಾಗೆಲ್ಲ ಮೊಬೈಲ್ ಅದು ಕಳ್ಳತನ ಆಗ್ತಾವೆ, ಹೀಗಾಗಿ ಕೆಳಗಡೆ ಬೀಳಿ ಮಾಡಲಿ ಅಂತೇಳಿ ನಾನು ಜಾಸ್ತಿ ವಿಡಿಯೋನ ಮಾಡ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡು ನೋಡಿರಿ. ಹಾಗೆ ನೋಡಿರಿ ಇಲ್ಲೆಲ್ಲ ನಾವು ನಾಷ್ಟ ಮಾಡಿದ್ವಿ, ಗೋಬಿ ಮಂಚೂರಿ, ಪಾನಿಪುರಿ ಎಲ್ಲ ತಿಂದು ಎಂಜಾಯ್ ಮಾಡಿ ಜಾತ್ರೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಜಾತ್ರೆ ಮಾಡಿಸಿ ದೇವರ ದರ್ಶನ ಮಾಡಿಕೊಂಡು ಊರ ಕಡೆ ಹೊರಟಿವಿ ನೋಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಭಾಳ ದಿವಸಗಳ ನಂತರ ಫ್ಯಾಮ್ಲಿ ಜೊತೆ ಬಂದಿದ್ದಿದ್ದು. ಅಂದ್ರೆ ನಮ್ಮ ಮೈದನ, ನಮ್ಮ ನೆಗ್ಯಾನಿ, ನಾವು ಎಲ್ಲ ಒಟ್ಟಿಗೆ ಬಂದಿರಲಿಲ್ಲ, ಒಟ್ಟಿಗೆ ಸೇರಿ ಬಂದಿದ್ದು ದಿವಸ ನೋಡಿರಿ. ಖುಷಿಯಾದ ದಿವಸ ನೋಡಿರಿ ಇದು. ಹಾಗೆ ನೋಡಿರಿ ಮಾರನೇ ದಿವಸ ತೋಟಕ್ಕೆ ಬಂದಿದ್ವಿ. ಹಾಗೆ ನಮ್ಮ ಸಣ್ಣ ಅತ್ತಿಯರು, ನಮ್ಮ ಮೈದ್ನ, ನಮ್ಮ ನೆಗ್ಯಾನಿ, ನಮ್ಮ ಮಕ್ಕಳು, ಅಲ್ಲಿಂದ ಇನ್ನೊಬ್ಬರು ಮೈದನ ಹೆಂಡತಿ, ನಮ್ಮ ತಂಗಿ ಎಲ್ಲರೂ, ನಮ್ಮ ಮನೆಯವರು ಎಲ್ಲರೂ ಸೇರಿ ಇಲ್ಲಿ ಬೆಳಸಿ ಸುಡ್ಲಿಕತ್ತಾರ ನೋಡ್ರಿ. ತಿನ್ನಕ್ಕೆ ಬಂದೀವಿ ನಾವು.
ಹಾಯ್.
ನೋಡ್ರಿ ನಮ್ಮ ತೋಟದ ಗೋಧಿ ಅಲ್ಲಿಂದ ಜೋಳ ತೊಗೊಂಡು ಬಂದು ಸುಡ್ಲಿಕತ್ತಾರ. ಬೆಳೆಸಿ ಅಂತೀವಲ್ಲ ಸೀತ್ನಿ, ತುಂಬ ಚೆನ್ನಾಗಿರ್ತದೆ ನೋಡ್ರಿ ತಿನ್ನೋದಕ್ಕೆ. ನಮ್ಮ ಸಣ್ಣ ಅತ್ತಿಯರು, ಮೈದ್ನ ಎಲ್ಲರೂ ಸುಟ್ಟು ಕೊಡ್ಲಿಕತ್ತಾರ. ನಾವು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಹಾಗೆ ತಿಂದ್ವಿ ನೋಡ್ರಿ. ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ನೋಡ್ರಿ. ವರ್ಷಕ್ಕೊಮ್ಮೆ ಈ ಥರ ಎಳ್ಳಮಾವಾಸ್ಯೆ ಸುತ್ತ ಈ ಥರ ಬರ್ತದೆ ನೋಡ್ರಿ ಬೆಳಸಿ.
ಇಲ್ಲಿ ಬಂದಾರಿ, ಇಲ್ಲಿ ಯಾರ ಇಲ್ಲಿ ಶೇಖಡಿಯವರು ವಿಡಿಯೋ ಮಾಡತ್ತಾರಿ, ಈಕಿ ತಿನ್ನಾಕತ್ತಾಳ್ರಿ, ಇವರು ಸುಡಾಕತ್ತಾರಿ. ಬಂದಾರ ನೋಡ್ರಿ ಇವ್ರು.
ಬರ್ರಿ,
ಇದು.
ಇದೇನು ಜೂಮ್ ಮಾಡಿ ಏನ್ ತಂಗಿ? ಹ್ಞೂ, ಜೂಮ್ ಮಾಡ್ಯಾಳ ನೋಡು. ಹ್ಞೂ.
ತಳಕುಂದ್ರು.
ಶೇಂಗಾ ಉಪ್ಪತ್ತೇನಲ್ಲ.
ನಾನೇ ತರ ಮಾಡಿ
ಚಪ್ಪಲ್ ತೆಗಿ ಕಡೆ. ನಾನು ಫೋನ್ ಮಾರಿದೆ.
ಏವ
ಕೊಡ.
ಬೇಡ ಬರ್ಲಿ.
ತಿಥಿ ಕೊಟ್ರ ತೋತಿ.
ಇಲ್ಲಿ ನಮ್ಮ ಮಮ್ಮಿ ನಗಾತಾಳ್ರಿ.
ಅನ್ನ ಪೀಸ್ ಅವು ಕೈ
ಪಟಕನ ಚಿಡ್ಕೊ ಅದಕ್ಕೆ ಎಲ್ಲಿಗೆ ಹಚ್ಚಿ ತಿಕ್ಕಲ್ಲ, ಕೈ ಯಾಕೆ ಇಡ್ತಿ?
ಹೆಂಗಿತ್ತು?
ಹಾಂ, ಇಲ್ಲಿಗೆ ಹಚ್ಚಿ
ಬಾ ಬಲೆ ನಿಂತನಲ್ಲ.
ಇಲ್ಲಿಗೆ ಹಚ್ಚಿ ಹೊಸು ಎಲ್ಲ.
ಇವು ಹಸಿರು ಹಸಿರು ಹಾಕು.
ನಿಂತನಲ್ಲ ಬಾ ಗೋಲ್
ದಮ್ ತಗೋ.
ನೋಡ್ರಿ, ಫ್ಯಾಮ್ಲಿ ಜೊತೆ ಒಟ್ಟಿಗೆ ಈ ಥರ ಎಲ್ಲ ಶೇರ್ ಮಾಡಿಕೊಂಡು ನಾವು ಇಲ್ಲಿ ಶೇಂಗಾ ಆಯಿತು, ಸೀತ್ನಿ ಆಯಿತು, ಗೋಧಿ ಆಯಿತು, ಎಲ್ಲ ಥರ ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಉಪ್ಪು, ಅಲ್ಲಿಂದ ಸ್ವಲ್ಪ ಚಿಲ್ಲಿ ಪೌಡ್ರು ಎಲ್ಲ ತೊಗೊಂಡ್ಕೇರಿ ಸಖತ್ತಾಗಿ ನೆಂಚ್ಕೊಂಡು ತಿಂದ್ವಿ ನೋಡ್ರಿ. ಸಖತ್ತಾಗಿತ್ತು. ನೀವು ನೋಡ್ತಾಯಿದ್ರೆ ಬಾಯಿ ಒಳಗೆ ನೀರು ಬರ್ತಾ ಇರ್ತಿ ಬರ್ತಾ ಇರ್ಬೋದು. ತುಂಬ ಸಖತ್ತಾಗೈತೆ ನೋಡ್ರಿ ಬೆಳಸಿ.
ಒಂದು ಪೂರಾ ಕಿಚನ್ ಮ್ಯಾಗ ಇರ್ಬೇಡ.
ಕೂಡ ಅದ ನೋಡಿ pranavi ನೋಡಿಲ್ಲ.
ಹೌದನು ಹೋಪ.
ಹ್ಮ್.
ಅಮ್ಮಿ ನೋಡಿ ಫೋಟೋ.
ಹಾಗೆ ಕೊಂಡಾನ.
ಆಕಿ ಬಂದ ಕ್ಲಾಸ್ನಾಗ ಕುಂದ್ರಲ್ಲ ನಿಮ್ ಜೋಡಿ.
ದೊಡ್ಡಮ್ಮ ನೋಡಿಲ್ಲ.
ಮತ್ತ ಈಗನು ಜೋಡಿನಿ ಬೇಕಂದ್ರ.
ಕ್ರಾಂತಿ ಅಲ್ಲಿ ಕಿಂಗಲ್.
ನೋಡ್ರಿ, ಈಗ ಸಣ್ಣ ಅತ್ತೆಯವರು ಬೆಳಸಿ ಸುಟ್ಟು ಕೊಟ್ಟರು. ಅದೇ ರೀತಿ ನಮ್ಮ ಅತ್ತೆಯವರು, ಸ್ವಂತ ಅತ್ತೆಯವರು ವರ್ಷ ನಮಗೆ ಬೆಳಸಿ ಸುಟ್ಟು ಕೊಡ್ತಿದ್ರು. ನಮಗೆ ಏನೂ ಗೊತ್ತಾಗ್ತಿದ್ದಿಲ್ಲ ಅಂತೇಳಿ ಅವರೇ ಸುಟ್ಟು ಕೊಡೋರು. ನಾವು ಕಾಳು ಉದುರ್ಸ್ಕೊಂಡು ತಿಂತಿದ್ವಿ. ನಮ್ಮ ಮನೆಯವರಾಯ್ತು, ನಮ್ಮ ಮಕ್ಕಳು, ನಾವು ಎಲ್ಲರೂ ಉದುರ್ಸ್ಕೊಂಡು ತಿಂತಿದ್ವಿ. ನಮ್ಮ ಅತ್ತೆಯವರು ಎಲ್ಲ ಥರ ನಮಗೆ ಮಾಡಿಕೊಡೋರು. I miss you ಅತ್ತೆಯರಿ. ಯಾಕಂತಂದ್ರೆ ನೀವು ಮಾಡಿದಂಥದ್ದು ಭಾಳ ಐತಿ. ಯಾಕಂದ್ರೆ ಹೇಳ್ದಷ್ಟು ದೊಡ್ಡ ಲಿಸ್ಟ್ ಆಗ್ತೈತಿ. ಯಾಕಂದ್ರೆ ನಿಮ್ಮ ನೆನಪುಗಳು ನನ್ನ ವಿಡಿಯೋದೊಳಗೆ ಯಾವತ್ತೂ ಚಿರಕಾಲವಾಗಿರ್ತೈತಿ. ನಿಮ್ಮ ಜೊತೆ ನಾ ಯಾವತ್ತೂ ವಿಡಿಯೋನ ಶೇರ್ ಮಾಡ್ಕೊಂಡೀನಿ. ಒನ್ಸ್ ಅಗೇನ್ ಮಿಸ್ you ಅತ್ತೆಯರಿ. ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ, ಈ ಬೆಳೆಸಿ ಸುಡುವುದು ನಮ್ಮ ತೋಟದಲ್ಲಿ ಬೆಳೆಸಿ ಸುಟ್ಟು ತಿಂದಿದ್ದು ನಿಮಗೂ ಇಷ್ಟ ಆಗಿತ್ತಂದ್ರೆ, ಬಾಯೊಳಗೆ ನೀರು ಬರ್ತೈತಂದ್ರೆ ಬೇಗ ಬೇಗ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Take care, bye.